ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೂಡ್ಲಿಗಿ ತಾಲೂಕಿನ ಚಿಕ್ಕಜೋಗಿಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆವರಣದಲ್ಲಿ ಇರುವ ಬಿಡಿಸಿಸಿ ಬ್ಯಾಂಕ್ ಸ್ಥಳಾಂತರ ವಿರೋಧಿಸಿ ಸೋಮವಾರ ಪ್ರತಿಭಟನೆ ನಡೆಸಿ ವ್ಯವಸ್ಥಾಪಕರಿಗೆ ಮನವಿ ಸಲ್ಲಿಸಲಾಯಿತು. ನೂತನವಾಗಿ ಆಯ್ಕೆಯಾಗಿರುವ ನಿರ್ದೇಶಕರು ಷೇರುದಾರರ, ರೈತರ ಗಮನಕ್ಕೆ ಬಾರದೆ ಬಿಡಿಸಿಸಿ ಬ್ಯಾಂಕನ್ನು ಸ್ಥಳಾಂತರಿಸುವುದು ಅಪರಾಧವಾಗಿದೆ. ಈ ಸಂದರ್ಭದಲ್ಲಿ ಪ್ರಾಥಮಿಕ ಸಹಕಾರ ಸಂಘದ ಉಪಾಧ್ಯಕ್ಷ ಸುಮಂಗಳಮ್ಮ ಕೋದಂಡರಾಮಣ್ಣ, ತಾಲೂಕ್ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಎಸ್ಪಿ ಪ್ರಕಾಶ್ ಹಾಗೂ ಪಂಚಾಯಿತಿ ಅಧ್ಯಕ್ಷ ಅಶೋಕ್ ನಾಯಕ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಜೇಶ್ ನಾಯಕ್ ಸೇರಿದಂತೆ ಇತರರು ಇದ್ದರು.
ಇಲ್ಲ, ನಾವು ಶಿಫ್ಟ್ ಮಾಡಲ್ಲ, ನಮಗೆ ಏನು ಗೊತ್ತಿಲ್ಲ ಇದ್ರ ಬಗ್ಗೆ ಅಂತ ಅವ್ರು ಹೇಳಿದ್ರು. ಅದೇ ಪ್ರಕಾರ ಈಗ ಅದನ್ನ ಏನ್ ಮಾಡಿದ್ವಿ, ನಾವು ಅರ್ಜಿ ಕೊಟ್ಟಿದ್ವಿ, MD ಅವ್ರಿಗೆ ಕೊಟ್ಟಿದೀವಿ. MD ಅವ್ರಿಗೆ ಕೇಳಿದ್ರೆ ನಮ್ಗೆ ಏನ್ ಮಾಹಿತಿ ಇಲ್ಲ ಅಂತ ಅವ್ರು ಹೇಳ್ತಾರೆ. ನಿಮಗೆ ಕೇಳಿದ್ರೆ ನೀವು ನಮಗೆ ಏನ್ ಮಾಹಿತಿ ಇಲ್ಲ ಅಂತ ಹೇಳ್ತಿದ್ದೀರಾ. ಆದ್ರೂ ಲಾಕರ್ನ ಶಿಫ್ಟ್ ಮಾಡಕ್ಕೆ ಪ್ರಯತ್ನ ಮಾಡಿದ್ದೀರಾ. ಆ ಒಂದು ಉದ್ದೇಶದಿಂದ ನೋಡ್ಕೊಂಡೆ ಮಾಡಿರೋದು. ದಯವಿಟ್ಟು ಸರ್, ಇಲ್ಲಿ ಯಾರೀ ಸ್ವಾರ್ಥಕ್ಕೋಸ್ಕರ ಯಾರು ಬಂದಿಲ್ಲ. ಇಲ್ಲಿ ಬಂದಿರ್ತಕ್ಕಂಥದ್ದು ಎಲ್ಲಾ ಜನಸಾಮಾನ್ಯರಿಗೆ, ರೈತರಿಗೆ ಅನುಕೂಲ ಆಗಲ್ಲ ಅಂತ ಹೇಳಿ ಅಷ್ಟೇ ಬಂದಿರೋದು ನಾವು. ಇಲ್ಲಿ ಬೇರೆ ಯಾವ್ದೋ ಒಂದು ಹಿತದೃಷ್ಟಿಯಿಂದ ನಾವು ಯಾವ್ದಕ್ಕೆ ಅವ್ರಿಗೆ ಅವ್ರಿಗೆ ನಾವು ಅವ್ರ ಹೊಟ್ಟೆ ಮೇಲೆ ಹೊಡಿಬೇಕಂತ ಏನಿಲ್ಲ. ಆದ್ರೆ ಎಲ್ಲರಿಗೂ ಅನುಕೂಲ ಆಗ್ಲಿ ಅಂತ ನಾವು ಅಷ್ಟೇ ತಿಳಿಸ್ತಾ ಇರೋದು.
ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಷ್ಟಪಡೋದೇನೆಂದ್ರೆ, ಎಲ್ಲರೂ ಇವತ್ತು ಗ್ರಾಹಕರ ಹಿತಾಸಕ್ತಿ ಏನಂತ ಹೇಳಿದ್ರೆ, ಈ ಬ್ಯಾಂಕನ್ನು ಉಳಿಸಬೇಕಾಗಿದೆ ಮತ್ತು ಗ್ರಾಹಕರ ದುಡ್ಡನ್ನು ಹಾಗೆ ಉಳಿಸಬೇಕಾಗಿದೆ, ಗ್ರಾಹಕರಿಗೆ ಸಿಗುವಂಗೆ ಮಾಡಬೇಕಾಗಿದೆ. ಆದರೆ ಯಾವುದೇ ಒಬ್ಬ ಖಾಸಗಿ ವ್ಯಕ್ತಿಗೆ ಕೊಡ್ತಕ್ಕಂಥದ್ದನ್ನು ನಮ್ಮ ವಿರೋಧ ಇದೆ. ಖಾಸಗಿ ಯಾರಾದರೂ ಬಂದು ಭಾಗಿ ಆಗಬಾರ್ದು. ಇವತ್ತು ರೈತರ ದುಡ್ಡು ಇವತ್ತು ರೈತರಿಗೆ ಬೇಕಾಗಿದೆ, ರೈತರ ಅನುಕೂಲಕ್ಕೆ ಬೇಕಾಗಿದೆ. ಹಾಗಾಗಿ ಇವತ್ತು ಏನು ಸಿಗ್ತಾ ಇದೆ ಅನ್ನುವಂಥದ್ದು ನಾವು ಪಾಂಪ್ಲೆಟ್ಸ್ ಮುಖಾಂತರ ನಾವು ಇವರಿಗೆ ತಿಳಿಸಕ್ಕೆ ಇಷ್ಟಪಡ್ತಾ ಇದ್ದೀವಿ. ನೂತನ ಆಯ್ಕೆಯಾಗಿರುವ ನಿರ್ದೇಶಕರು ಷೇರುದಾರರ ರೈತರ ಗಮನಕ್ಕೆ ಬಾರದೆ ಸ್ಥಳಾಂತರಿಸುವುದು ಅಪರಾಧವಾಗಿದೆ. ಆದರೆ ನಾವು ಷೇರ್ದಾರರಾಗಿದ್ದೇವೆ, ಇವತ್ತು ಎಲೆಕ್ಟೆಡ್ ನಾಮಿನೇಟ್ ಮಾಡಿದ್ದೇವೆ. ಹಾಗಾಗಿ ನಮ್ಮ ಗಮನಕ್ಕೆ ಬಂದಿಲ್ಲ, ಇವುದು ಯಾರು ಕೈವಾಡದೆ ಅನ್ನುವಂಥದ್ದು ಸ್ಪಷ್ಟಪಡಿಸಬೇಕು. ಒಂದು, ಈ ಹಿಂದೆ ಬಿಡಿಸಿಸಿ ಬ್ಯಾಂಕ್ ಅನ್ನು ಹೊಸದಾಗಿ ನಿರ್ಮಿಸಿರುವಾಗ ಪ್ರತಿಯೊಬ್ಬ ಸಾಲ ಮಂಜೂರಾದ ರೈತರಿಂದ 2000 ರೂಪಾಯಿ ವಸೂಲಿ ಮಾಡಿ ಹೊಸ ಬ್ಯಾಂಕ್ ಅನ್ನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬ್ಯಾಂಕ್ ಸ್ಥಾಪಿಸಿ.